ಜೈ ಭಾರತ್, ವಂದೇ ಮಾತರಂ. ಈ ರಾಜಕೀಯ ಅನ್ನೋದೇ ಹೀಗೆ, ಹತ್ತಿರದಿದ್ದವರು ದೂರವಾಗುತ್ತಾರೆ, ದೂರದಿದ್ದವರು ಹತ್ತಿರವಾಗುತ್ತಾರೆ. ಅಧಿಕಾರ ಪಡೆಯಬೇಕಾದರೆ ಜೊತೆಗೂಡಬೇಕಾಗುತ್ತೆ. ಇಂತಹ ಘಟನೆ ಸಾಕ್ಷಿಯಾಗಿದ್ದು ತಮಿಳುನಾಡಿನಲ್ಲಿ ಬಿಜೆಪಿ ಹಾಗೂ ಎಐಎಡಿಎಂಕೆ ಜೊತೆಗೂಡಿ ಮುಂಬರುವ ವಿಧಾನಸಭೆ ಚುನಾವಣೆ ಎದುರಿಸಲು ಸಜ್ಜಾಗಿದ್ದಾರೆ. ಇಲ್ಲಿ ಎರಡು ಪಕ್ಷಗಳಿಗೂ ಗೆಲುವು ಅತಿ ಮುಖ್ಯ. ಹಿಂದೆ ನಡೆದಂತಹ ತಪ್ಪುಗಳು ಆಗದೇ ಇರಲು ನೋಡಿಕೊಳ್ಳಬೇಕಾಗಿದೆ. ಈ ರಾಷ್ಟ್ರೀಯ ಪಕ್ಷಗಳಾಗಿರುವಂತಹ ಬಿಜೆಪಿ ಹಾಗೂ ಕಾಂಗ್ರೆಸ್ಸಿಗೆ ತಮಿಳುನಾಡಿನಲ್ಲಿ ಗೆಲುವು ಸಾಧಿಸುವುದು ಅಷ್ಟು ಸುಲಭದ ಮಾತಲ್ಲ. ಅವರು ಗೆಲುವು ಸಾಧಿಸಬೇಕೆಂದರೆ ಅಲ್ಲಿನ ಸ್ಥಳೀಯ ಪಕ್ಷಗಳ ಸಹಾಯನೂ ಬೇಕು. ಇದೇ I A D M K ಪಕ್ಷಗಳು ಹಾಗೂ ಬಿಜೆಪಿ ಪಕ್ಷಗಳು ಮುಂಬರುವ ವಿಧಾನಸಭೆಯಲ್ಲಿ ನಮಗೆ ಗೆಲುವು ಸಿಗಬಹುದು ಎಂಬ ಭರವಸೆಯಲ್ಲಿದ್ದಾರೆ. ಈ ಎರಡು ಪಕ್ಷಗಳು ಹಿಂದೆಯೂ ಮೈತ್ರಿ ಮಾಡಿಕೊಂಡಿದ್ದರು. ಮುಖ್ಯಮಂತ್ರಿ ಜಯಲಲಿತಾ ಆಗಿರುವಾಗ ಆ ಸಂದರ್ಭದಲ್ಲೂ ಇವರು ಮೈತ್ರಿಯಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಿಜೆಪಿ ಜೊತೆ ಮೈತ್ರಿ ಮಾಡಿ ಅಧಿಕಾರವನ್ನು ವಹಿಸಿಕೊಂಡಿದ್ರು. ಇನ್ನು ಆ ಸಂದರ್ಭದ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಮೂವತ್ತೊಂಬತ್ತು ಸೀಟುಗಳಲ್ಲಿ ಮೂವತ್ತು ಸೀಟುಗಳನ್ನು ಪಡೆದು ಭರ್ಜರಿಯಾಗಿ ಗೆಲುವನ್ನು ಸಾಧಿಸಿದ್ರು. ನಂತರ ಈ ಎರಡು ಪಕ್ಷಗಳಲ್ಲಿ ಬಿರುಕು ಮೂಡಲು ಶುರುವಾಗುತ್ತೆ. ಈ ಸಣ್ಣ ಸಣ್ಣ ವಿಷಯಗಳಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಈ ಎರಡು ಸಾವಿರದ ಇಪ್ಪತ್ತೊಂದರ ಚುನಾವಣೆಯಲ್ಲಿ ಬೇರೆ ಬೇರೆಯಾಗಿ ಸ್ಪರ್ಧಿಸಲು ಮುಂದಾಗುತ್ತಾರೆ. ಅದರಲ್ಲಿ ಸೋಲನ್ನು ಕೂಡ ಅನುಭವಿಸುತ್ತಾರೆ. ಇನ್ನು ಇದರ ಲಾಭವನ್ನು ಡಿಎಂಕೆ ಪಕ್ಷ ಚೆನ್ನಾಗಿಯೇ ಬಳಸಿಕೊಳ್ಳುತ್ತೆ. ನಂತರ ಚುನಾವಣೆಯಲ್ಲಿ ಗೆದ್ದು ಸ್ಟಾಲಿನ್ ತಮಿಳುನಾಡಿನ ಮುಖ್ಯಮಂತ್ರಿ ಆಗುತ್ತಾರೆ. ಇವರ ಮೈತ್ರಿಯಲ್ಲಿನ ಬಿರುಕು ಏನಿದೆ ಅದು ಲೋಕಸಭೆ ಚುನಾವಣೆಯಲ್ಲೂ ಕೂಡ ಪರಿಣಾಮ ಬೀಳುತ್ತೆ. ಡಿಎಂಕೆ ಪಕ್ಷ ಎಲ್ಲ ಕಡೆಗಳಲ್ಲೂ ಜಯಭೇರಿ ಬಾರಿಸುತ್ತೆ. ಆವಾಗಲೇ ನೋಡಿ ಈ ಎರಡು ಪಕ್ಷಗಳಿಗೂ ಕೂಡ ಒಂದು ರಿಯಲೈಸ್ ಆಗುತ್ತೆ, ಬೇರೆ ಬೇರೆಯಾಗಿ ಸ್ಪರ್ಧಿಸಿದರೆ ಏನು ಪ್ರಯೋಜನ ಇಲ್ಲ, ಏನಿದ್ರೂ ಒಟ್ಟಾಗಿ ಸ್ಪರ್ಧಿಸಬೇಕಾಗುತ್ತೆ ಅಂತ ನಿರ್ಧರಿಸಿ ಅಮಿತ್ ಶಾ ಅವರು A I A M D K ಜೊತೆ ಮೈತ್ರಿ ಮಾಡಿಕೊಳ್ಳುತ್ತಾರೆ. ಆದರೆ ಇಲ್ಲಿ ಒಂದು ಸ್ವಾರಸ್ಯಕರ ವಿಷಯವೇನೆಂದರೆ ಈ ಮೈತ್ರಿಯ ಮುಂದಾಳತ್ವ ವಹಿಸುವುದು ಬೇರೆ ಯಾರೂ ಅಲ್ಲ, ಪಳನಿಸ್ವಾಮಿ. ಹಾಗಾದರೆ ಬಿಜೆಪಿಗೋಸ್ಕರ ಶ್ರಮಿಸಿದಂತಹ ಅಣ್ಣಾಮಲೈ ಅವರ ಕಥೆಯನ್ನು? ಈ ಸಭೆಗೆ ಮಾಜಿ ಬಿಜೆಪಿ ಅಧ್ಯಕ್ಷ ಅಣ್ಣಾಮಲೈ ಅನ್ನು ಕೂಡ ಈ ಸಭೆಯಲ್ಲೂ ಭಾಗವಹಿಸಿದ್ರು. ಆದರೆ ಇನ್ನು ಮುಂದಕ್ಕೆ ಈ ಮೈತ್ರಿಯ ಮುಂದಾಳತ್ವ ವಹಿಸುವವರು ಪಳನಿಸ್ವಾಮಿ. ಆದರೆ ಇಲ್ಲಿ ಅಣ್ಣಾಮಲೈಗೆ ಬೇರೆಯೇ ಒಂದು ಜವಾಬ್ದಾರಿ ನೀಡಲಾಗುವುದು ಅಂತ ಅಮಿತ್ ಶಾ ಹೇಳಿದ್ದಾರೆ. ಆದರೆ ಯಾವುದು ಅಂತ ಇನ್ನೂ ನಿರ್ಧಾರವಾಗಬೇಕಾಗುತ್ತೆ. ಬಿಜೆಪಿಗೆ ಬಿಜೆಪಿಗೆ ತಮಿಳುನಾಡಿನಲ್ಲಿ ನೆಲೆ ಸಿಗಬೇಕಾದರೆ ಈ ಮೈತ್ರಿಯು ತುಂಬ ಅತ್ಯಗತ್ಯ. ಅಷ್ಟು ಮಾತ್ರವಲ್ಲ, ಇದು ಲೋಕಸಭೆ ಚುನಾವಣೆಯಲ್ಲೂ ಕೂಡ ಇದರ ಪರಿಣಾಮ ಬೀಳಲಿದೆ. ಇಲ್ಲಿ ನಡೆದಂತಹ ಈ ಬೆಳವಣಿಗೆ ಏನಿದೆ ಇದನ್ನೆಲ್ಲವನ್ನು ಕೂಡ ಈ ಡಿಎಂಕೆ ಪಕ್ಷ ಸೂಕ್ಷ್ಮವಾಗಿ ಗಮನಿಸುತ್ತಿದೆ.
ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಕೇಂದ್ರ ಸರ್ಕಾರ ಕೆಲವೊಂದು ನೀತಿಗಳನ್ನು ವಿರೋಧಿಸುತ್ತಿದ್ದರು. ಹೀಗಾಗಿ ಕೇಂದ್ರ ಸರ್ಕಾರ ಒಂದು ಪರ್ಯಾಯ ದಾರಿಯನ್ನು ಹುಡುಕ್ತಿದೆ. ಅದು ಈಗ ಮೈತ್ರಿ ಮುಖಾಂತರ ಆ ದಾರಿ ಸಿಕ್ಕಿದೆ. ಇನ್ನು ತಮಿಳುನಾಡಿನ ಜನತೆ ಯಾರ ಪರ ತೀರ್ಪು ಕೊಡ್ತಾರೆ ಅನ್ನೋದು ಮುಂದಿನ ವಿಧಾನಸಭೆ ಚುನಾವಣೆ ನಂತರ ಗೊತ್ತಾಗಲಿದೆ.